ಧಾರವಾಡದ ಕಾಂಗ್ರೆಸ್ ಕಚೇರಿ ಮೇಲೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಾಣಿ ಚೆನ್ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗರಾಜ್ ಗೌರಿರವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆಯ ವಿರೋಧ ಪಕ್ಷದ ನಾಯಕ ರಾಜು ಕಮತಿ, ಪಾಲಿಕೆಯ ಸದಸ್ಯರುಗಳಾದ ಶಂಭು ಶಾಲಿಮನಿ, ಸವಿತಾ ಕಬ್ಬೇರ್, ಸೂರವ್ವ ಪಾಟೀಲ್, ತುಳಸಪ್ಪ ಪೂಜಾರ್, ಹಿಂದುಳಿದ ವರ್ಗಗಳ ಜಿಲ್ಲಾ ಅಧ್ಯಕ್ಷರು ಬಸವರಾಜ್ ಮಲ್ಕಾರಿ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಮಂತ್ ಗುರ್ಲ್ಹೊಸೂರ್, ಮನೋಜ್ ಕರ್ಜಗಿ, ಜೇಮ್ಸ್ ಎಂ, ರೋಹಿತ್ ಕಲಾಲ್, ಜಯಶ್ರೀ ಇನ್ನಿತರರು ಉಪಸ್ಥಿತರಿದ್ದರು.
ನಿಜವಾಗ್ಲೂ ಈ ಭಾಗ್ಯ ಕೊಟ್ಟಿದ್ದು ಕಾಂಗ್ರೆಸ್ದವರು. ಇವತ್ತೇನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಏನಿದೆ, ಇದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಂದು ಪಕ್ಷ ಆಗಿದ್ದಿದ್ದಿಲ್ಲ ಮುಂಚೆ. ಈ ಬ್ರಿಟಿಷರ್ನ ಈ ದೇಶ ಬಿಟ್ಟು ತೊಲಗಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ಬೇಕನ್ನೋ ಸಲುವಾಗಿ ಮಹಾತ್ಮ ಗಾಂಧಿರವರು ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಮಾಡಿರೋದು. ಇದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಆದ್ಮೇಲೆ ಬರ್ತಾ ಬರ್ತಾ ಈ ದೇಶದಲ್ಲಿ ನಮ್ಗೇನ್ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಏನು ನಾವು ಅನುಭವಿಸ್ತಾ ಇದ್ದೀವಿ ತೊಂದ್ರಿನ, ಇವರೇ ಈಗೇನ್ ನಮ್ಗೆ ವಿರೋಧ ಪಕ್ಷ ಅಂತ ಈಗ ಸದ್ಯ ರಾಜ್ಯದಲ್ಲಿ ಇದ್ದಾರ, ಇವರೆಲ್ಲರೂ ನಮ್ಗೆ ಅವಾಗ ಹಿಂದೆ ಬ್ರಿಟಿಷರ ಏಜೆಂಟರಾಗಿ ಕೆಲಸ ಮಾಡಿ ಅನೇಕ ದೇಶದ್ರೋಹ ಕೆಲಸವನ್ನು ಮಾಡಿದಂಥವ್ರು ಅನೇಕರಿದ್ದಾರೆ. ಇವತ್ತು ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು. ಈ ದೇಶದಲ್ಲಿ ಅನೇಕರು ನಮ್ಮ ಆಜಾದ್ರವ್ರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವ್ರು ಇರ್ಬೋದು, ವಲ್ಲಭಾಯ್ ಪಟೇಲ್ರವ್ರು ಇರ್ಬೋದು, ಇವರೆಲ್ಲರೂ ಹೋರಾಟ ಮಾಡಿದ ಮೇಲೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಂಥದ್ದಾಗೈತಿ. ಈಗೇನ್ ನಮ್ಮ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೇಲೆ ಏನ್ ನಮ್ಮ ದೇಶ ನಡೀತಾ ಇದೆ, ಇವತ್ತು ಏನು ಆತಂಕ ಸ್ಥಿತಿ ನಮ್ಮ ದೇಶದಲ್ಲಿದೆ, ಏನ್ ಜಾತಿ ಜಾತಿ ನಡಕ ಬೆಂಕಿ ಹಚ್ಚೋ ಕೆಲಸ ಮಾಡಿ ಏನು ಈ ಬಿಜೆಪಿ ಅವರು ದೇಶದ್ರೋಹದ ಕೆಲಸ ಮಾಡ್ತಾ ಇದ್ದಾರ, ಇದಕ್ಕೆಲ್ಲ ವಿರೋಧವಾಗಿ ನಾವು ಕಾಂಗ್ರೆಸ್ದವರು ಅತಿ ನಮ್ಮ ದೇಶದಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ನಾವು ಬಲಿಷ್ಠ ಆದಂತ ಈ ವಿರೋಧ ಪಕ್ಷ ಆಗಿದೆ ದೇಶದಲ್ಲಿ. ಈಗೇನು ರಾಹುಲ್ ಗಾಂಧಿಯವರ ಮುಂದಾಳತ್ವದಲ್ಲಿ ನಾವೇನ್ ಈಗಾಗಲೇ ರಾಜ್ಯದಲ್ಲಿ ನಾವು ಕಾಂಗ್ರೆಸ್ ಬಂದಿದೆ, ಒಳ್ಳೆ ಜನಪರ ಯೋಜನೆಗಳನ್ನು ಕೊಟ್ಟರು ಕೂಡ ನಾವು ಬಹಳಷ್ಟು ಹಿನ್ನಡೆ ಅನುಭವಿಸ್ತಾ ಇದ್ದೇವೆ. ಯಾಕಂದ್ರೆ ನಮ್ಮವರು ಅದನ್ನ ಪ್ರಚಾರ ಕಡಿಮೆ ಮಾಡ್ತಾ ಇದ್ದೇವೆ. ನಾವೇನ್ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದೇವೆ, ಅದ್ರದ್ದು ನಮ್ಮಷ್ಟಕ್ಕೆ ನಾವೇ ನೆಗೆಟಿವ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಇತ್ತಂದ್ರ ನಾವು ನೀವೆಲ್ಲ, ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿತ್ತಂದ್ರ ನಮ್ಗೆ ನಿಮ್ಗೆಲ್ಲ ಅಧಿಕಾರ ಸಿಗೋದಿರ್ಬೋದು, ಏನೇ ಇರ್ಲಿ, ಏನು ಮುಂದೆ ಬರೋದಿಸ್ದಾಗ ನಮ್ಗೆ ಇವತ್ತು ಒಬ್ಬರಿಗೆ ಅಧಿಕಾರ ಸಿಗ್ತೈತಿ, ಮುಂದೆ ಬರೋದಾಗ ಇನ್ನೊಬ್ಬರಿಗೆ ಅಧಿಕಾರ ಸಿಗ್ತೈತಿ. ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಏನ್ ಬಡವರು ದೀನ ದಲಿತರಿದಾರ ಅಂತವ್ರು ಈ ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಾನೆಚ್ಚು ನಾವಿರೋದು ಬಡವರು ಮತ್ತು ದೀನ ದಲಿತರು. ಅವ್ರನ್ನೆಲ್ಲ ನಮ್ಮನ್ನೆಲ್ಲ ಮುಖಂಡರುಗಳನ್ನ ನಂಬಿಕೊಂಡು ಏನು ಇವೆಲ್ಲ ಬಡವರು ಮತ್ತು ದೀನ ದಲಿತರಿದ್ದಾರ ಅವ್ರಿಗೆಲ್ಲ ನಾವು ಕೆಲಸ ಮಾಡ್ಬೇಕಂತಂದ್ರೆ ನಿಜವಾಗ್ಲೂ ನಮ್ಮ ಕಾಂಗ್ರೆಸ್ ಪಕ್ಷ ಇರಬೇಕು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಬೇಕು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಯಾವತ್ತೂ ಇರಬೇಕು. ಇವಾಗ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ನಮ್ಗೆ ಅತಿ ಹೆಚ್ಚು ಶಕ್ತಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರ. ಅದಕ್ಕೆ ನಾವು ನೀವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಗಟ್ಟಿಗೊಳಿಸುವಂತ ಕೆಲಸ ಮಾಡೋಣ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.